ಗೆಳೆಯರೇ, ಹಿಂದೆ ಹರಳೆಣ್ಣೆನ ಎತ್ತಿನ ಗಾಡಿಯ ಕೀಲುಗಳಿಗೆ ಹಾಕಕ್ಕೆ ಬಳಸ್ತಿದ್ರು. ವೈದ್ಯರು ಇದನ್ನು ತಲೆಗೆ ಮತ್ತು ಮಲಬದ್ಧತೆಗೆ ಔಷಧಿ ತರ ಕೂಡ ಬಳಸ್ತಿದ್ರು. ಎತ್ತಿನ ಗಾಡಿಗೆ ಹಾಕುವ ಎಣ್ಣೆ ಅಂತ ಇದನ್ನು ನಾವು ಮೂಲೆಗುಂಪು ಮಾಡಿಬಿಟ್ವಿ. ಆದರೆ ಹರಳೆಣ್ಣೆಯಲ್ಲಿ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಇದು ಆಂಟಿ ಬ್ಯಾಕ್ಟೀರಿಯಾ ಮತ್ತು ಆಂಟಿ ಫಂಗಲ್ ಗುಣಗಳಿಂದ ಸಮೃದ್ಧ. ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕಿನ ಬೆಳವಣಿಗೆಯನ್ನು ತಡೆಯುತ್ತೆ. ಆರೋಗ್ಯ ಮತ್ತು ಸೌಂದರ್ಯ ಎರಡಕ್ಕೂ ಪ್ರಯೋಜನಕಾರಿ. ಮಲಬದ್ಧತೆ, ಸಂಧಿವಾತ, ಕೀಲು ನೋವು, ಚರ್ಮ ತೊಂದರೆ, ಕೂದಲುದುರುವುದು, ಬಿಳಿ ಕೂದಲು ಹೀಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಈ ಹರಳೆಣ್ಣೆಯ ಔಷಧಿ ತರ ಬಳಸಬಹುದು. ಗೆಳೆಯರೆ, ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್ 99160 22679. ಗೆಳೆಯರೆ, ಹರಳೆಣ್ಣೆ ಮಲಬದ್ಧತೆ ಸಮಸ್ಯೆಗೆ ಒಂದು ತರ ರಾಮಬಾಣ. ಶರೀರದಲ್ಲಿರುವ ಎಲ್ಲ ಕಲ್ಮಶವನ್ನು ಇದು ಸಂಪೂರ್ಣ ಹೊರಹಾಕುತ್ತೆ. ಇದು ರಕ್ತ ಶುದ್ಧಗೊಳಿಸಿ ಹೈ BP control ಮಾಡುತ್ತೆ. ವಾತ ರೋಗಗಳಾದ ಕೈಕಾಲು ನೋವು, ಕೀಲು ನೋವು, ಹಾಗೇನೆ ತಲೆನೋವು, ಹೀಗೆ ನೋವು ನಿವಾರಣೆಯಲ್ಲಿ ಇದು ಅತ್ಯಂತ ಪರಿಣಾಮಕಾರಿ. ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಪಡಿಸುತ್ತೆ ಹರಳೆಣ್ಣೆ. ಅನೇಕ ದಿನಗಳಿಂದ ಕೊಳೆತು ಗಟ್ಟಿಯಾಗಿರುವ ಮಲವನ್ನು ಕೆಲವೇ ಗಂಟೆಗಳಲ್ಲಿ ಸಂಪೂರ್ಣವಾಗಿ ಹೊರಹಾಕುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ನಿಮ್ಮದಾಗುತ್ತೆ. ಗೆಳೆಯರೆ, ಆದರೆ ಗರ್ಭಿಣಿಯರು ಇದನ್ನು ಸೇವಿಸುವಂತಿಲ್ಲ. ಹಾಗೆಯೇ ಕೆಲವು ಗಂಭೀರ ಆರೋಗ್ಯ ಸಮಸ್ಯೆ ಇರುವವರು, 10 ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಹರಳೆಣ್ಣೆ ಬಳಸದಿರುವುದೇ ಒಳ್ಳೆಯದು. ಗೆಳೆಯರೆ, ಜಾಗ್ರತೆ, ಹರಳೆಣ್ಣೆಯನ್ನು ಆದಷ್ಟು ಮಿತವಾಗಿ ಸೇವಿಸಬೇಕು. ಏಕೆಂದರೆ ಕೆಲವೊಮ್ಮೆ ಇದರಿಂದ ಅಡ್ಡ ಪರಿಣಾಮಗಳು ಉಂಟಾಗುವ ಸಾಧ್ಯತೆ ಕೂಡ ಇರುತ್ತೆ. ಉದಾಹರಣೆಗೆ ಹೊಟ್ಟೆ ನೋವು, ವಾಕರಿಕೆ, ತಲೆಸುತ್ತು ಇತ್ಯಾದಿಗಳು ಕಂಡುಬರುವ ಅಪಾಯ ಇರುತ್ತೆ. ಆದ್ರೂ ಹರಳೆಣ್ಣೆ ಚರ್ಮ ಮತ್ತು ಕೂದಲಿಗೆ ತುಂಬಾ ಪ್ರಯೋಜನಕಾರಿ. ಮಲಗುವ ಮುನ್ನ ಹೊಕ್ಕಳಿಗೆ ಪ್ರತಿನಿತ್ಯ ಹರಳೆಣ್ಣೆ ಹಚ್ಚಿ. ಈ ಭಾಗಕ್ಕೆ ಎಣ್ಣೆ ಹಚ್ಚುವುದರಿಂದ ಶರೀರದ ಎಲ್ಲ ಅಂಗಗಳು ಅದರ ಲಾಭ ಪಡೆಯುತ್ತೆ. ದೇಹ ತಂಪಾಗುತ್ತೆ, ಕಣ್ಣಿನ ದೋಷಗಳು ಸರಿಯಾಗುತ್ತೆ, ಚರ್ಮ ಕಾಂತಿಯುತವಾಗುತ್ತೆ. ಮಲಗುವ ಮುನ್ನ 3 ಹನಿ ಹರಳೆಣ್ಣೆಯನ್ನು ಹೊಕ್ಕಳಿಗೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ. ಈ ರೀತಿ ಪ್ರತಿದಿನ ಮಾಡುವುದರಿಂದ ಶರೀರದ ಎಲ್ಲ ಅಂಗಗಳು ಪ್ರಭಾವಕ್ಕೊಳಗಾಗಿ ಅವುಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ. ಮೊಳಕಾಲು ನೋವು, ಕೀಲು ನೋವು, ಕಾಲು ನೋವು ನಿವಾರಣೆಯಾಗಲು ಕೂಡ ಇದು ಉಪಯುಕ್ತ. ಗೆಳೆಯರೇ, ನಿಖರ ಆರೋಗ್ಯ ಮಾಹಿತಿ ನೀಡುವ vydyaloka ಮತ್ತು healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8197554373. ನಮ್ಮ YouTube channel subscribe ಮಾಡದೇನೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಒತ್ತೋದನ್ನು ಮರೆಯಬೇಡಿ. ಇದನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡುವುದರಿಂದ ನೆತ್ತಿಯಲ್ಲಿ ಚೆನ್ನಾಗಿ ರಕ್ತ ಸಂಚಾರವಾಗುತ್ತೆ. ಇದು ಕೂದಲು ಉದುರುವ ಸಮಸ್ಯೆ ಜೊತೆಗೆ ಬಿಳಿ ಕೂದಲಿನ ಸಮಸ್ಯೆ ಕೂಡ ಕಡಿಮೆಯಾಗಲು ಹೆಲ್ಪ್ ಮಾಡುತ್ತೆ. ತಲೆಯಲ್ಲಿರುವ ಫಂಗಲ್, ಹೇನು, ಬ್ಯಾಕ್ಟೀರಿಯಾ, ತಲೆಹುಟ್ಟು ಸಮಸ್ಯೆಗಳು ಕಡಿಮೆಯಾಗುತ್ತೆ. ಇದು ಕೂದಲಿಗೆ ಆಳವಾದ ತೇವಾಂಶ ನೀಡುವುದು ಮಾತ್ರ ಅಲ್ಲ, ತಲೆ ತಂಪಾಗಿಸುತ್ತೆ. ಆದರೆ ಗೆಳೆಯರೇ, ಇದನ್ನು ನೀವು ನಿರಂತರವಾಗಿ ಪ್ರತಿದಿನ ಬಳಸಬೇಡಿ. ವಾರದಲ್ಲಿ 2 ದಿನ ಮಾತ್ರ ಬಳಸಿ. ಇದರಿಂದ ಅಡ್ಡ ಪರಿಣಾಮ ಉಂಟಾಗಲ್ಲ. ಆದರೆ ಹೊಕ್ಕಳ ಭಾಗಕ್ಕೆ ಪ್ರತಿದಿನ ಬಳಸಬಹುದು. ವಂದನೆಗಳು ಗೆಳೆಯರೇ.